ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತ ಮೂರರ ಕಾಲಘಟ್ಟ. ಹೊಟ್ಟೆಯ ಹಸಿವಿನ ಜೊತೆ ವಿದ್ಯಾಭ್ಯಾಸದ ಹಸಿವು ಇತ್ತು. ಆದರೆ ಒಂದು ಸುವ್ಯವಸ್ಥೆ ಇರಲಿಲ್ಲ. ಹೋಟೆಲಿನಲ್ಲಿ ಉಳಿದುಕೊಂಡ ಎಂಟು ಮಂದಿ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆ ಸರಿಯಾಗಿ ಆಗುತ್ತಿರಲಿಲ್ಲ. ಆ ವಿದ್ಯಾರ್ಥಿಗಳು ಶಾಲೆಯಲ್ಲಿ ತಲೆ ಸುತ್ತಿ ಬೀಳುವುದು, ಅಶಕ್ತರಾಗಿರುವುದು, ಹೀಗೆ ವಿದ್ಯಾರ್ಥಿಗಳು ಅನುಭವಿಸುವ ತೊಂದರೆಗಳು ಕಂಡುಬಂದವು. ಅಂದಿನ ಅಧ್ಯಾಪಕರು, ವಿದ್ಯಾಭಿಮಾನಿಗಳು, ಸಮಾಜ ಸೇವಾಸಕ್ತರು, ದಾನಿಗಳು ಒಂದಾದರು.
ಎಂತ?
ಬಹುಜನ ಹೆತ್ತವರ ಅಪೇಕ್ಷೆ ನೆರವೇರಿತು. ವಿದ್ಯಾರ್ಥಿ ಭವನ ನಿರ್ಮಾಣವಾಯಿತು. ಮುಂದಿನದ್ದು ಇತಿಹಾಸ.
ಸಾವಿರದ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿಯಲ್ಲಿ ಮಕ್ಕಳಿಗೆ ಇಲ್ಲಿ ಊಟಕ್ಕೆ ಬಹಳ ಪ್ರಾಬ್ಲಮ್ ಆಗ್ತಾಯಿತ್ತು ಅಲ್ಲಿ ಆ ಕಾಲದಲ್ಲಿ ಜೂನಿಯರ್ ಕಾಲೇಜ್ ಮಕ್ಕಳಿಗೆ.
ಆ ಕಾಲದಲ್ಲಿ. ಹಾಂ ಹಾಂ
ಅಂದರೆ ಆಗ ಇಲ್ಲಿ ಹೋಟೆಲ್ಗಳಿದ್ದದ್ದು ಪುತ್ತೂರಲ್ಲಿ ಒಂದು ಎರಡೇನೋ ಅಷ್ಟೇ.
ಹಾಂ ಹಾಂ
ಅಲ್ಲಿ ಸರಿಯಾದಂಥ ಆಹಾರದ ವ್ಯವಸ್ಥೆಗಳು ಇರಲಿಲ್ಲ.
ಹ್ಞೂ
ಹಾಗೆ ಮಕ್ಕಳಿಗೆ ಫುಡ್ಡಿನ ಪ್ರಾಬ್ಲಮ್ ತುಂಬ ಆದ ಕಾರಣ
ಅಲ್ಲ, ಮೋಸ್ಟ್ಲಿ
ಹ್ಞೂ ಹ್ಞೂ
ಆಗ ನನ್ನ ಅಜ್ಜನು ಮತ್ತು ಅವರೊಟ್ಟಿಗೆ ಸಹಪಾಠಿಗಳಂಥ ಕೆಲವು ಮಾಸ್ಟರ್ಗಳೆಲ್ಲ ಸೇರಿ, ಅನಂತರ ಶಿವರಾಮ್ ಕಾರಂತರು, ಆನಂತರ ಕೆಲವರು ಆಗಿನ ಕಾಲದ ಇದ್ದಂಥ ವ್ಯಕ್ತಿಗಳೆಲ್ಲ ಸೇರಿ ಇದೊಂದು ಹಾಸ್ಟೆಲನ್ನು ಮಾಡಿದರೆ ಹೇಗೆ ಅಂತ ಹೇಳಿ ಫಸ್ಟಿಗೆ ಧರ್ಮಸ್ಥಳದ ಜೈನರದೊಂದು ಹಾಸ್ಟೆಲ್ ಇತ್ತು, ಅದನ್ನು ಬಾಡಿಗೆ ತಗೊಂಡು ಅಲ್ಲಿ ಶುರು ಮಾಡಿದ್ದು ಹಾಸ್ಟೆಲ್ ಇದು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಓ, ಫಸ್ಟ್ ಸ್ಟಾರ್ಟ್ ಮಾಡಿದಲ್ಲಿ.
ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಅಲ್ಲಿ. ಇಲ್ಲಿ ಸ್ಥಾಪನೆ ಅದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ.
ಹಾಂ, ಇಪ್ಪತ್ತ್ಮೂರು.
ಬಟ್ ಅದರಿಂದ ಮೊ ಪೂರ್ವದಲ್ಲಿ ಸ್ವಲ್ಪ ಸಮಯ ನಡೆಸಿದ್ದಾರೆ ಅದನ್ನು. ಮತ್ತು ಹಾಂ ಆ ಕಾಲದಲ್ಲಿ ನಡೆಸಿದ್ದಾರೆ.
ಆ ಆ ಕಾಲದಲ್ಲಿ.
ಆಮೇಲೆ ಜೈನರದಲ್ಲಿ ಒಂದು ಎರಡು ವರ್ಷ ಅಲ್ಲಿ ರನ್ ಮಾಡಿ, ಮತ್ತು ಇಲ್ಲಿ ಬೊಳುವರಲ್ಲಿ ಒಂದು ಒಂದು ಮನೆ ಇತ್ತು, ಸುಳ್ಯದ ಡಾಕ್ಟ್ರದ ಮನೆ, ಈಗ ಪಟ್ಟಾಭಿ ಮನೆ ಅಂತ ಹೇಳ್ತಾರೆ.
ಹ್ಞೂ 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 ಹಾಂ ಹಾಂ ಹಾಂ
ಆ ಮನೆಯಲ್ಲಿ ಬಾಡಿಗೆ ತಗೊಂಡು ಅಲ್ಲಿ ಸುಮಾರು ವರ್ಷ ಹಾಸ್ಟೆಲ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಅಲ್ಲಿಂದ ನಂತರ ನೆಕ್ಸ್ಟ್ ಇಲ್ಲಿಗೆ ಬಂದು ಸ್ಥಾಪನೆ ಆದ್ದು.
ಓಹೋ ಹ್ಞೂ ಹ್ಞೂ ಹ್ಞೂ
ಹಾಂ,
ಆವಾಗ ಮೋಸ್ಟ್ಲಿ ಅನ್ನಛತ್ರದ ಕಾಲ. ಅನ್ನಛತ್ರ ನಿಮಗೆ ದೂರ ದೂರದಲ್ಲಿ ಆ ಟೈಪಲ್ಲಿ ಇದು ಹಾಸ್ಟೆಲ್ ಆಗಿ ಡೆವಲಪ್ ಆಗ್ತದೆ. ಅದು ಮುಂದೆ ಮುಂದೆ ಡೆವಲಪ್ ಆಯಿತು.
ನಮಸ್ಕಾರ.
ನಿಮ್ಮ ಒಂದು ಸಣ್ಣ ಪರಿಚಯ ಒಂದು ಹೇಳಿಬಿಡಿ.
ಹಾಂ, ಇದು ನನ್ನ ಹೆಸರು ಕೃಷ್ಣ ಪ್ರಸಾದ್ ಅಂತೇಳಿ, ದ್ರಾವಿಡ ಬ್ರಾಹ್ಮಣರ ವಿದ್ಯಾರ್ಥಿ ಭವನ ಮತ್ತು ಕ್ಷೇಮಾಭಿವೃದ್ಧಿ ಸಹಕಾರ ಸಂಘದ ಈಗಿನ ಸೆಕ್ರೆಟರಿಯಾಗಿದ್ದೇನೆ ನಾನು.
ಹ್ಞೂ ಹ್ಞೂ
ಇದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿದೆ. ಇದನ್ನು ಸ್ಥಾಪನೆ ಮಾಡಿ ನನ್ನ ಅಜ್ಜ ವಾಸುದೇವರು, ದಿವಂಗತ ವಾಸುದೇವರು ಅಂತೇಳಿ, ಅವರು ಎಪ್ಪತ್ತೊಂಬತ್ತನೇ ಇಸ್ವಿಯವರೆಗೆ ಇದನ್ನು ನೋಡಿಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅದರ ನಂತರ ನನ್ನ ತಂದೆಯವರಾದ ಎಚ್ ಲೋಹಿತಾಕ್ಷರ ಅವರು ಮತ್ತೆ ನೋಡಿಕೊಂಡಿದ್ದಾರೆ.
ಹ್ಞೂ
ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಇಸ್ವಿಯ ನಂತರ ನಾನು ನೋಡಿಕೊಳ್ತಾ ಇದ್ದೇನೆ ಈಗ ಇದನ್ನು.
ಹಾಂ, ನಿಮ್ಮ ಉಸ್ತುವಾರಿಯಲ್ಲಿ ಇದೆ ಇದು.
ಹೀಗೆ ಉಂಟು.
ಹ್ಞೂ ಹ್ಞೂ
ಇದು ಕೋಆಪರೇಟಿವ್ ಆ್ಯಕ್ಟ್ ಪ್ರಕಾರ ರಿಜಿಸ್ಟ್ರೇಷನ್ ಆದಂಥ ಸೊಸೈಟಿ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಇದು ಒಂಬೈನೂರ ಐವತ್ತು ರೂಪಾಯಿಗೆ ಎರಡು ಕಾಲು ಎಕರೆ ಜಾಗವನ್ನು ಪರ್ಚೇಸ್ ಮಾಡಿದ್ದಾರೆ.
ಓ, ಪುತ್ತೂರು ಟೌನ್ನಲ್ಲೇ ಅಲ್ಲ ಇದು?
ಟೌನಲ್ಲಿ ಇರುವಂಥದ್ದು. ಶಾಂತವ ಶೆಟ್ಟರು ಅಂತ ಒಬ್ಬರು ಇದ್ದರು, ಅವರ ಕೈಯಿಂದ, ಸರಿಯಾಗಿ ನೆನಪಿಲ್ಲ ಅಂತ ಅವರ ಕೈಯಿಂದ ಪರ್ಚೇಸ್ ಮಾಡಿದ ಜಾಗ ಇದು.
ಹ್ಞೂ ಹ್ಞೂ ಹಳೆ ಕಾಲದಲ್ಲಿ ಈ ಹಾಸ್ಟೆಲ್ಗೆ ಏನು ಹೆಸರಿದ್ದದು?
ಅದೇ ದ್ರಾವಿಡ ಬ್ರಾಹ್ಮಣರ ಹಾಸ್ಟೆಲ್ ಅಂತ ಇತ್ತು ಅಷ್ಟೇ ಖಾಲಿ.
ಹಾಂ, D B D D B C H.
ಈಗ ಅದು ಸ್ವಲ್ಪ D B C H ಅಂತ ಇತ್ತು ಅಷ್ಟೇ, D B C H ಅಷ್ಟೇ.
ಹಾಂ ಹಾಂ ಹಾಂ
ಮತ್ತು ಇದರಲ್ಲಿ ಎಂಬತ್ತೈದನೇ ಇಸ್ವಿವರೆಗೆ ಹಾಸ್ಟೆಲು ರನ್ ಆಗಿದೆ. ಅದರ ನಂತರ ಹುಡುಗರ ಅಭಾವದಿಂದಾಗಿ ಈಗ ಅದನ್ನು ಈಗ ಅಪರ ಕ್ರಿಯೆಗಳಿಗೆ ಅಥವಾ ಶುಭ ಕಾರ್ಯಗಳಿಗೆ ಒಂದು ಕೊಡುವಂಥ ವ್ಯವಸ್ಥೆ ಮಾಡಿ ಈಗ ನಡೆ ನಡೀತಾ ಇದೆ ಈಗ ಹಾಲ್.
ಹ್ಞೂ ಈಗ ಇಲ್ಲ. ಹ್ಞೂ ಹ್ಞೂ ಎಷ್ಟು ಜನರ ಕೆಪಾಸಿಟಿ ಹಾಲೆಲ್ಲ ಇದೆ ಇಲ್ಲಿ?
ಈಗ ಅದರಲ್ಲಿ ಈಗ ಒಂದು ಇನ್ನೂರಿಂದ ಇನ್ನೂರೈವತ್ತು ಜನಕ್ಕೆ ಒಂದು ಹಾಲ್ ಇದೆ, ಮತ್ತೊಂದು ಹಾಲು ನಾನ್ನೂರಿಂದ ಐನೂರು ಜನಕ್ಕಾಗುವಷ್ಟು ವ್ಯವಸ್ಥೆ ಇದೆ.
ಹ್ಞೂ ವ್ಯವಸ್ಥೆ ಇದೆ. ಹ್ಞೂ ಹ್ಞೂ
ಇದರಲ್ಲೆಲ್ಲ ಉಂಟು, ಜನ್ರೇಟ್ರಿಂದ ಹಿಡಿದು ಎಲ್ಲ ವ್ಯವಸ್ಥೆಗಳು ಉಂಟು ಇಲ್ಲಿ.
ಹ್ಞೂ ಹ್ಞೂ
ಹಾಗೆ ಬೇಕಾದ ಪಾರ್ಕಿಂಗ್ ವ್ಯವಸ್ಥೆ ಬೇಕಾದಷ್ಟು ಉಂಟು ಈ ಜಾಗದಲ್ಲಿ.
ಏನು ನಿಮ್ಮ ಫೋ ನಿಮ್ಮ ಫೋ ನಿಮ್ಮ ಫೋನ್ ನಂಬರ್ ಹೇಳಿ.
Nine double four eight two four zero nine four three.
ಹ್ಞೂ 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 ಸೊ ಈಗ ಇವಾಗ ನಾನು ಈ ವಿಡಿಯೋ ಮಾಡೋ ಉದ್ದೇಶ ಅಂತೇಳಿದ್ರೆ, ನನ್ನ ತಮ್ಮಂದಿರು ಎರಡು ಜನ ಇಲ್ಲಿ ಹಿಂದೆ ಕಲಿತಾ ಇದ್ದರು.
ಹಾಂ, ಇದ್ದರು. ಹಾಂ
ಸೊ ಹಳೆ ಕಾಲದ ಒಂದು ಮರು ನೆನಪಿಗೋಸ್ಕರ ಒಂದು ರೌಂಡ್ ಈ ಈ ಹಾಸ್ಟೆಲ್ ಈ ಒಟ್ಟು ಒಂದು ಹೋಗಿ ಬರೋಣ, ಹೇಗೆ ಅಂತ ನೀವು ವಿವರಿಸಿ ಹೇಗೆ ಅಂತ ಆಗ್ಬೋದಾ?
ಹಾಂ ಹೋಗಿ ಬರುವ. ಆಯ್ತು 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 ಆಯ್ತು. ಈಗ ಇದು ಮೊದಲು ಹಾಂ ಹೌದು, ಅಲ್ಲಿ ಅಡ್ಡ ಹೆಸರಿತ್ತು ಅಲ್ಲಿ.
ಮತ್ತು ನಿಮ್ಮ ಅಜ್ಜನಿಗೆ ಕುಟ್ಟಿ ಮಾಸ್ಟರ್ ಅಂತ ಹೆಸರಿತ್ತ? ಒಂದು ಅಡ್ಡ ಹೆಸರಿತ್ತು ಅಂತ ಹೇಳಿದರು, ಹೌದಾ?
ಹೌದು ಹೌದು.
ಅದೇನು?
ಅವರು ಈ ಉಂಗುರದವರಲ್ಲಿ ತಲೆಗೆ ಕುಟ್ಟಿ ಹೊಡಿತಾ ಇದ್ರು ಮಕ್ಕಳಿಗೆ.
ಹೌದಾ?
ಹೌದು,
ಅವರ ಕುಟ್ಟಿಯನ್ನು ಈಗಲೂ ಮಕ್ಕಳು ಅದರಿಂದ ಪ್ರಯೋಜನ ಆದವರು ನೆನಪು ಮಾಡ್ತಾ ಇದ್ದಾರೆ ಅಂತ ಹೇಳಿದರು.
ನೆನಪಿಸುವವರು ಇದ್ದಾರೆ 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 ಇದ್ದಾರೆ.
ನೀವು ಅವತ್ತು ಕುಟ್ಟಿ ಹಾಕಿದ ಕಾರಣ ಇವತ್ತೀಗ ನಾವು ಈ ಲೆವೆಲಲ್ಲಿ ಇದ್ದೇವೆ ಅಂತ ಹೇಳಿದರು.
ಹೌದು, ಒಂದು ಸಂಸ್ಥೆ.
ಅವರೇ ಸ್ಥಾಪಿಸಿದ ಸಂಸ್ಥೆ.
ಹೌದು
ಸೊ ಅವ್ರ ಜನರ ಪ್ರೀತಿ ಹೆಸರು ಅದು.
ಹೌದು ಹೌದು. ಆಯ್ತು.
ಇದು ಪ್ರೇಯರ್ ಹಾಲ್.
ಹಾಲ್ ಇದ್ರ ಆಚೆ ಬದಿದ್ದು ಡೈನಿಂಗ್ ಹಾಲ್ ಆಗಿತ್ತು.
ಹಾಂ ಹಾಂ, ಡೈನಿಂಗ್ ಹಾಲ್ ಆಗಿತ್ತು.
ಆಯಿತು, ಅಲ್ಲಿ ಅದರ ಪಕ್ಕದಲ್ಲಿ ಅಡಿಗೆ ಮನೆ ಇತ್ತು ಎರಡು.
ಹ್ಞೂ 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 ಈ ಪಕ್ಕದ ಎರಡು ಕೋಣೆ ಏನಾಗಿತ್ತು?
ಇದಾಗ ಮಕ್ಕಳಿಗೆ ಹಾಸ್ಟೆಲ್ ಆಗಿತ್ತು ಹಾಸ್ಟೆಲ್ ಆಗಿತ್ತು.
ಹಾಸ್ಟೆಲ್ ಆಗಿತ್ತು.
ಇಲ್ಲಿ ನಾಲ್ಕು ರೂಮ್ ಉಂಟು, ಇಲ್ಲಿ ಉಂಟು, ಮೇಲೆ ಎಂಟು ರೂಮು, ಕೆಳಗೆ ನಾಲ್ಕು ರೂಮು.
ನಾವು ಮೇಲ್ಗಡೆ ಹೋಗೋಣ.
ಆಯ್ತು.
ಯಾಕಂದ್ರೆ ನೋಡಿ, ಈ ಥರದ ಒಂದು ಸ್ಟ್ಯಾರ್ ಕೇಸ್ ಎಲ್ಲಿಯೂ ಇಲ್ಲ. ನಾವೀಗ ಹಾಸ್ಟೆಲ್ನ ರೂಮಿಗೆ, ಹಳೆ ಕಾಲದ ಹಾಸ್ಟೆಲ್ನ ರೂಮಿಗೆ ಹೋಗ್ತಾ ಇದ್ದೇವೆ. ಬಹುಶಃ ಇಲ್ಲಿ ಕಲಿತ ವಿದ್ಯಾರ್ಥಿಗಳಿಗೆ ಒಂದು ನೆನಪು ಮರುಕಳಿಸಲಿಕ್ಕೆ ಹೋಗ್ತಾ ಇದ್ದೇನೆ. ಸಾಧಾರಣ ಇದು ನೈಂಟಿ ಡಿಗ್ರಿ ಇದೆ ಈ ಒಂದು ಸ್ಟ್ಯಾರ್ ಕೇಸು. ಅಷ್ಟು ಸುಲಭದಲ್ಲಿ ಹತ್ತಿಕೊಂಡು ಹೋಗಲಿಕ್ಕೆ ಕಷ್ಟ ಇದೆ. ಬಹುಶಃ ಹಿಂದಿನ ವಿದ್ಯಾರ್ಥಿಗಳು ಹೇಗೆ ಹೋದರು ಇದರಲ್ಲಿ. ಬಟ್ ಒಂದು ಒಳ್ಳೆಯ ಹಳೆಯ ನೆನಪು, ಬಿಲ್ಡಿಂಗಿನ ಒಂದು ಸ್ಟ್ರಕ್ಚರ್, ಪಕ್ಕಾಸುಗಳೆಲ್ಲ ಇದೆಲ್ಲ ಭಾಳ ಚೆನ್ನಾಗಿದೆ. ನೋಡಿ, ನಾನು ಭಾಳ ಕಷ್ಟಪಟ್ಟು ಏರ್ತಾ ಇದ್ದೇನೆ. ಓಫ್, ನೋಡಿ, ಹಾಸ್ಟೆಲ್ನ ಒಂದು ರೂಮಿನ ಒಳಗೆ ನಾವು ಹೋಗ್ತಾ ಇದ್ದೇವೆ. ಮಾಳಿಗೆಯಲ್ಲಿ ರೂಮ್ ಅಲ್ಲ
ಹೌದು, ಇದೊಂದು ಮಾಳಿಗೆ ರೂಮ್.
ಇದು. ಬಹುಶಃ ಇಲ್ಲಿ ಬಾಡಿಗೆ ಜಾಸ್ತಿ ಆಗಿ ಇರುವ ಸ್ಪೆಷಲ್ ರೂಮ್.
ಹಾಗೆಲ್ಲ ಗೊತ್ತಿಲ್ಲ,
ಎಷ್ಟು ಜನರ ರೂಮ್ ಅದು ಗೊತ್ತಿಲ್ಲ,
ಹೆಚ್ಚಿನ ಅಂಶ ನಾಲ್ಕರಿಂದ ಐದು ಜನ ಇದ್ರಿಂದ ಕಾಣ್ತದೆ ಒಂದು ರೂಮಲ್ಲಿ ಇದ್ರು.
ಐದು ಜನ. ನೋಡಿ, ಭಾಳ ವಿಶೇಷವಾದ ರೂಮು. ಆ ಕಾಲದಲ್ಲಿ ಭಾಳ ಎತ್ತರದಲ್ಲಿ ಈ ರೂಮ್ ಇದೆ. ಆ ಕಿಟಕಿಗಳು ನೋಡಿ, ಹಳೆ ಕಾಲದ ಕಿಟಕಿಗಳು ಹಾಗೇ ಇದೆ. ಇಲ್ಲಿಂದ ನೋಡುವಂಥ ಒಂದು ದೃಶ್ಯಗಳು ನೋಡಿ, ಭಾಳ ಚೆನ್ನಾಗಿದೆ ಇದು. ಹಿಂದಿನ ಕಾಲದ ಹಾಸ್ಟೆಲ್ನ ರೂಮ್ ಇದು. ಓಹೋ, ನೋಡಿ, ಈಗ ನೆಲಕ್ಕೆಲ್ಲ ಕಾವಿಯ ಒಂದು ಕಾವಿ ನೆಲ ಇದು. ಬಹಳ ತಂಪು, ಬೇಸಿಗೆಯಲ್ಲಿ ನಿಮಗೆ ತುಂಬ ಸೆಕೆ ಉಂಟು ಮಾಡೋದಿಲ್ಲ, ತಂಪು ಉಂಟು ಮಾಡ್ತದೆ. ನೋಡಿ, ಹಾಸ್ಟೆಲ್ನ ಪಕ್ಕ ಇನ್ನೊಂದು ಕಿಟಕಿಯಲ್ಲಿ ನಿಮಗೆ ಹೊರಗಡೆ ದೃಶ್ಯಗಳನ್ನು ಕಾಣ್ಬೋದು.
ಬಹುಶಃ ಈ ಥರದ ಬಿಲ್ಡಿಂಗ್ಗಳು ಈಗಲೇ ಈಗ ಇರಲಿಕ್ಕಿಲ್ಲಲ್ಲ.
ಹೌದು, ಈಗ ನೂರೆರಡು ವರ್ಷ ಆಯ್ತು, ಈಗ ನೂರೆರಡು ವರ್ಷ ಆಯ್ತು ಬಿಲ್ಡಿಂಗ್.
ಹಾಂ, ಈ ಈ ಬಿಲ್ಡಿಂಗ್ ಈಗ ನೋಡಿ, ಇದು ನೂರ ಎರಡು ವರ್ಷ ಹಳೆಯ ಬಿಲ್ಡಿಂಗ್ ಅಂತೆ.
ಹೌದು.
ಬಟ್ ಸ್ಟಿಲ್ ಸ್ಟ್ರಾಂಗ್ ಆಗಿದೆ. ಕಾಲ ಕಾಲಕ್ಕೆ ಅದಕ್ಕೆ ಬೇಕಾದ ಕೆಲಸಗಳನ್ನು ಮಾಡಿದ್ದಾರೆ. ಚೆನ್ನಾಗಿದೆ ಇದು. ನೋಡಿ, ಆ ಬಿಲ್ಡಿಂಗಿನ ಸ್ಟಾರ್ ಕೇಸ್ ಇಳಿತಾ ಇದ್ದೇವೆ. ಸೊಸೈಟಿಗೆ ಸಹಾಯ ಮಾಡಿದವರು ಉಬರಡ್ಕ ತಿಮ್ಮಪ್ಪಯ್ಯ ಭಟ್ಟರ ಸ್ಮಾರಕ ಇದು.
ಮತ್ತೆ ಅಲ್ಲಿ ಎರಡು ಜನ ಇದ್ದಾರೆ ಕಡೆ, ಬೆಳ್ಳಿ ವೆಂಕಟಕೃಷ್ಣರಾವ್ ಮತ್ತೊಬ್ಬರು ಅಲ್ಲಿ ಆಚೆ ಮುಂದೆ ಕಾಣ್ತದೆ.
ಹಾಂ ಹ್ಞೂ ಹ್ಞೂ ಬೆಳ್ಳೆ ವೆಂಕಟಕೃಷ್ಣರಾವ್ ನೋಡಿ, ಹೊಸಬೆಟ್ಟು ವಾಸುದೇವರಾವ್ ಇದರ ಸ್ಥಾಪಕರು ಅವರು. ಕುಟ್ಟಿ ಮಾಸ್ಟರ್ ಅಂತ ಭಾರಿ ಫೇಮಸ್ ಅವರು. ಇವರು ಗುಂಡಿ ಪದ್ಮನಾಭ ಕಾಡಿಲ್ಕರ್. ನೋಡಿ, ಈ ಹಾಸ್ಟೆಲ್ನ ಹಳೆಯ ಅಡಿಗೆ ಕೋಣೆ.
ಇದು ಹಳೆ ಕಾಲದ ಅಡಿಗೆ, ಹಳೆಯ ಅಡಿಗೆ
ಬಹುಶಃ ಹಿಂದೆ ಇಲ್ಲಿ ವಿದ್ಯಾರ್ಥಿಗಳಾಗಿದ್ದವರಿಗೆ ನೆನಪಿಗೋಸ್ಕರ ಇದನ್ನು ನೋಡ್ತಾ ಇದ್ದೇವೆ. ಈಗ ಸ್ವಲ್ಪ ಜೀರ್ಣಾವಸ್ಥೆಯಲ್ಲಿದೆ. ಇದು ಹಳೆಯ ಅಡಿಗೆ ಕೋಣೆ ಅಂತ ಹೇಳ್ತಾರೆ ಅವರು, ಅಲ್ವಾ?
ಹೌದು, ಅಡಿಗೆ.
ನೋಡಿ, ಹಳೆ ಕಾಲದ ಮರಮಟ್ಟುಗಳು, ಮೇಜು ಎಲ್ಲ ಇದೆ.
ಆಚೆದು ಪಾತ್ರ ಸಾಮಾನು ಪಕ್ಕದ್ದು ಅಲ್ಲಿ ಉಂಟು
ಎಲ್ಲಿ? ಹಾಂ ಹಾಂ ಇದು ನೋಡಿ, ಇದು ಹಳೆ ಕಾಲದಲ್ಲಿ ಏನಾಗಿತ್ತು ಇದು?
ಪಾತ್ರ ಸಾಮಾನು.
ಓ, ಪಾತ್ರೆ ಸಾಮಾನ್ಯ ರೂಮ್, ಹಳೆ ಕಾಲದ ಉಗ್ರಾಣ, ಸ್ಟೋರ್ ರೂಮ್.
ಉಗ್ರಾಣ ಉಗ್ರಾಣ ಸಹ ಆಗಿತ್ತು ಒಟ್ಟಿಗೆ. ಚೋರು.
ನೋಡಿ, ಹಳೆ ಕಾಲದ ಸ್ಟೋರ್ ರೂಮ್. ನೋಡಿ, ಇದಕ್ಕೆ ಒಂದು ಅಟ್ಟ ಸಹಿತ ಇದೆ ಅಲ್ಲ, ಇದಕ್ಕೆಂತ ಅಟ್ಟ ಆಡೋದಲ್ಲ. ನೋಡಿ, ಅದಕ್ಕೊಂದು ಬಾಗಿಲಿದೆ, ಅದನ್ನು ತೆಗೆಯೋದು ಭಾಳ ಸ್ವಾರಸ್ಯ. ಒಮ್ಮೆ ತೆಗೀರಿ, ಅದು ಹೇಗೆ ತೆಗೆಯೋದು? ತೆಗಿಲಿಕ್ಕೆ ಆಗ್ತದೆ?
ಅಲ್ಲಿ ಹೋದ್ರೆ ಬೇರೆ ಕಸ ಇರ್ಬೋದು ಈಗ ಅಂತ,
ಹಾಂ ಹಾಂ ಕಸ ಇರ್ಬೋದು. ನೋಡಿ, ಆ ಅಟ್ಟಕ್ಕೆ ಹೋಗಿ ಒಂದು ಡೋರ್ ಇದೆ.
ಅದೀಗ ಉಪಯೋಗ ಇಲ್ಲ.
ಈಗ ಉಪಯೋಗ ಇಲ್ಲ, ಉಪಯೋಗ ಇಲ್ಲ.
ಹಳೆ ಬ ಹಳೆ ಕಾಲದ ಬಾತ್ರೂಮು, ಎರಡು ಬಾತ್ರೂಮ್ ಸ್ನಾನಕ್ಕೆಲ್ಲ ಇದ್ದ ಮಕ್ಕಳಿಗೆ ಆ ಬಾವಿಯಿಂದ ನೀರು ಕೈಯಿಂದ ಎಳೆದು ಸ್ನಾನ ಮಾಡಬೇಕಿತ್ತು.
ಹಳೆ ಕಾಲದ ಬಾತ್ರೂಮು. ಹಾಂ, ಆಗ ಸ್ನಾನಕ್ಕೆ ಬಾವಿಯಿಂದ ನೀರು ತೆಗಿಬೇಕಾ? ಹೋ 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 ಹಾಂ
ಅದೆಲ್ಲ ಈಗ ಚೇಂಜ್ ಆಗಿದೆ, ಈಗ ಇಲ್ಲ ಅಲ್ಲಿ ಎಲ್ಲ ವ್ಯವಸ್ಥೆಗಳು ನೋಡಲಿಕ್ಕೆ.
ಹಾಂ ಬಟ್ ಹಳೆಯ ಒಂದು ಹಳೆಯ ಪಳೆಯುಳಿಕೆಗಳು ಉಂಟಲ್ಲ.
ಹಳೆ ಕಾಲದ ಹೌದು, ಅದೇ ಹೌದು ಉಂಟು ಅಷ್ಟೇ.
ಹ್ಞೂ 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 ನೋಡಿ, ಇದಕ್ಕೆ ಹಳೆ ಕಾಲದಲ್ಲಿ ಹಾಸ್ಟೆಲ್ ಮಕ್ಕಳು ಟ್ಯಾಪ್ ನೀರು ಇರಲಿಲ್ಲ, ಅವರೆಲ್ಲ ಬೇಕಿದ್ದರೆ ಸ್ನಾನಕ್ಕೆ ಬಾವಿಯಿಂದ ನೀರು ಎತ್ತಿಕೊಂಡು ಸ್ನಾನ ಮಾಡಬೇಕು ಅಂತ ಒಂದು ಕಲಿಕೆ ಒಟ್ಟಿಗೆ ಕೆಲಸವನ್ನು ಮಾಡಬೇಕಿತ್ತು, ಅವರವರ ಸ್ವಯಂ ಸ್ವಾವಲಂಬಿಗಳಾಗಿರಬೇಕಿತ್ತು.
ಈಗ ಇದ್ರ ಉಪಯೋಗ ಇಲ್ಲ.
ನೋಡಿ, ಆ ಬಾವಿ ಇದೆ, ಪ್ರಸ್ತುತದಷ್ಟು ಬಳಕೆಯಲ್ಲಿ ಇಲ್ಲ. ಬಟ್ ಹಳೆ ನೆನಪುಗಳನ್ನು ಮಾಡಲಿಕ್ಕೆ ಮಾತ್ರ ಇದನ್ನು ಇಲ್ಲಿ ತೋರಿಸ್ತಾ ಇದ್ದೇನೆ. ಮಕ್ಕಳು ಇಲ್ಲಿ ನೀರು ಎತ್ತಿಕೊಂಡು ಬಾತ್ರೂಮ್ ಮತ್ತು ಬಟ್ಟೆ ತೊಳೆಯುವುದು ಎಲ್ಲ ಇಲ್ಲೇ ಮಾಡಬೇಕಿತ್ತು.
ಬಟ್ಟೆ ತೊಳೆಯೋ ಕಲ್ಲ ಕಳದೆ.
ಓ, ಅದೇ ಕಲ್ಲು ನೋಡಿ.
ಬಟ್ಟೆ ತೊಳೆಯೋ ನೆನಪಿದ್ದವರಿಗೆ ನೆನಪಿರ್ಬೋದು.
ಹೌದು, ಹಳೆಯನೇ
ಅಲ್ಲಿಗೆ ಹೋಗಿ ತೋರಿಸಿ.
ನೋಡಿ, ಬಟ್ಟೆ ತೊಳೆಯಲಿಕ್ಕೆ ಕಲ್ಲು. ಹಾಂ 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 ಇದು ಎಲ್ಲ ಬಾತ್ರೂಮು ಇದೆಲ್ಲ.
ಇದೆಲ್ಲ ಮಾತ್ರ.
ಹ್ಞೂ ಹ್ಞೂ ಇದು ವಿದ್ಯಾರ್ಥಿ ನಿಲಯ, ಹಳೆ ಕಾಲದ ವಿದ್ಯಾರ್ಥಿ ನಿಲಯದ ಈಗ ಬಂದಿದ್ದೇವೆ ನೋಡಿ. ಇದೆಲ್ಲ ಹಳೆ ಕಾಲದ ರೂಮ್ಗಳು. ಹೇಗೆ ಇದು, ಇದರ ವಿವರ ಸ್ವಲ್ಪ?
ಇದರಲ್ಲಿ ಎಂಟು ರೂಮ್ ಉಂಟು ಇದರಲ್ಲಿ ಮೊದಲ ಒಂದು ಕಾಲದಲ್ಲಿ.
ಹ್ಞೂ
ಎಂಟು ರೂಮಲ್ಲಿ ಹೆಚ್ಚಿನ ಅಂಶ ಒಂದೊಂದು ರೂಮಲ್ಲಿ ಐದೈದು ಜನ ಇದ್ದರು.
ಹ್ಞೂ
ಅವರಿಗೆ ಟೇಬಲು ಒಂದು ಕುರ್ಚಿ ಕೊಡ್ತಾ ಇತ್ತು ವ್ಯವಸ್ಥೆ.
ಹಾಂ ಹಾಂ ಹಾಂ
ಹಾಗೆ ಮತ್ತು ಇಲ್ಲಿ ಅವರಿಗೆ ಆಡಲಿಕ್ಕೆ ಅಂಗಳ ಇತ್ತು. ಇದು ಈ ಅಂಗಳ ಇತ್ತು ಅವರಿಗೆ.
ಹ್ಞೂ ಹ್ಞೂ ಇದೇ ಅಂಗಳ. ಹಾಂ, ಊಟದ ವ್ಯವಸ್ಥೆ ಎಲ್ಲ ಇತ್ತು
ಊಟ ವ್ಯವಸ್ಥೆ ಎಲ್ಲ ಕೆಳಗಿನ ಅಲ್ಲಿಗೆ ನಾವೀಗ ಕೆಳಗೆ ಹೋಗಿತ್ತಲ್ಲ ಅದೇ ಅದೇ ಜಾಗದಲ್ಲಿ ಇದ್ದದ್ದು.
ಅಲ್ಲೇ ಹಾಂ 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 ಸೊ ಇದರಲ್ಲಿ ಆರು ಆದರೆ ಒಂದು ಹತ್ತು ಮೂವತ್ತು ಅಷ್ಟೇ ವಿದ್ಯಾರ್ಥಿಗಳಿದ್ದಲ್ಲ,
ಹಾಗೆ ಅಲ್ಲ, ಒಟ್ಟಿಗೆ ನನಗೆ ಗೊತ್ತಿದ್ದ ಮಟ್ಟಿಗೆ ಒಂದು ಎಂಬತ್ತರಿಂದ ಮಕ್ಕಳು ಇದ್ವಂತೆ. ಹೇಗಿದ್ರು ನಂಗೆ ಗೊತ್ತಿಲ್ಲ ಆ ಕಾಲದಲ್ಲಿ, ಇದ್ರಿಂದ ಗೊತ್ತಿಲ್ಲ.
ಯಾವ ರೀತಿ ಇದ್ರದ್ದು ಗೊತ್ತಿಲ್ಲ.
ಅಂದರೆ ಆ ಹಾಲಲ್ಲಿ ಸಮೇತ ಏನೋ ಪಾರ್ಟಿಷನ್ ಮಾಡಿ ಅಲ್ಲಿ ಮಕ್ಕಳು ಇದ್ರು ಅಂತ ಹೇಳುದು ಕೇಳಿದ್ದೇನೆ.
ಹಾಂ, ಈ
ನಾನು ನೋಡುವಾಗ ನಾನು ನನಗೆ ಕಾಣಲಿಲ್ಲ, ನಾನು ಇರುವಾಗ ಇರಲಿಲ್ಲ,
ಕಾಲಿಲ್ಲ. ಹಾಂ ಹಾಂ ಹೇಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ರು ಅಂತ ಗೊತ್ತೇ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ ನನಗೆ ಸರಿಯಾದ ವಿಷಯ ಗೊತ್ತಿಲ್ಲ, ಮಾಹಿತಿ ಇಲ್ಲ ಅದರ ಬಗ್ಗೆ.
ಸೊ ಇದು ರೂಮ್ ನಂಬರ್ ಒಂದು, ಎರಡು, ಮೂರು ಎಲ್ಲ ಇಲ್ಲಿ.
ಹೌದು,
ಎಷ್ಟು, ಆರು ರೂಮ್ ಉಂಟಾ? ಆರು ಎಂಟು ರೂಮ್ ಉಂಟಲ್ಲ.
ಎಂಟು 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 ರೂಮ್ ಎಂಟು ರೂಮ್ ಇದೆ.
ಸೊ ಆ ತಲೆಯಲ್ಲೇನು ಅದರಲ್ಲಿ?
ಅಲ್ಲ, ಅದು ರೂಮ್ ಇದೆ. ಅದೀಗ ಅಲ್ಲಿ ಹಾಲಿಗೆ ಮಾಡಿದ ಕಾರಣ ಅಲ್ಲಿ ಅದನ್ನು ಕಟ್ ಮಾಡಿದೆ ಅಷ್ಟೇ ರೀ ಆ ಸೈಡಿಗೆ.
ಹಾಂ ಹಾಂ ಹಾಂ
ಅಲ್ಲಿ ಹಿಂಬದಿ ಒಂದು ಅಪರಿಕ್ರಿಯ ಹಾಲ್ ಮಾಡಿದ್ದಾರೆ.
ಹೌದಾ, ನೋಡು ಹೋಗೋಣ ಅಲ್ಲ. ರೂಮ್ ನಂಬರ್ ಎಂಟು ಆಯಿತಾ ಇಲ್ಲಿ?
ಇಲ್ಲಿ ರೂಮ್ ಮಾಡಿಕೊಂಡಿದ್ದವರೆಲ್ಲ ಅರವತ್ತು ಎಪ್ಪತ್ತೆಲ್ಲ ಆದವರು.
ಇನ್ನು ಹಿಂದ್ಗಡೆ ಅಪರಕ್ರಿಯೆಗೆ ಒಂದು ವಿಶೇಷವಾದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತೆ. ಹ್ಞೂ ಪಾಪಲ್ಲ ನೋಡಿ, ಅಪರಕ್ರಿಯೆಗಳಿಗಾಗಿ ಒಂದು ಹೊಸ ಹಾಲನ್ನು ಮಾಡಿದ್ದಾರೆ ಅಂತೆ. ಹಾಂ ಹಾಂ ಇದು ಇತ್ತೀಚೆಗೆ ಮಾಡಿದ?
ಓ
ಹ್ಞೂ ಹ್ಞೂ ಹ್ಞೂ
ಬಾರಿ ಲೈಟ್ ಉಂಟು ಇಲ್ಲಿ.
ಇದು ಅಪರಿಕ್ರಿಯೆ ಹಾಲ್ ಹಾಂ
ಅಪರಕ್ರಿಯೆಗೆ ಹಾಲು.
ಇದು ಕಾಣುವುದೇ ಇಲ್ಲ ಹೊರಗೆ, ಭಾರಿ ಚೆಂದ ಉಂಟು.
ಹ್ಞೂ
ಈ ಕಡೆ ಹಿಂದಿನ ಒಂದೊಂದು ರೂಮ್ಗಳು ಹೀಗಿತ್ತು, ಸೇಮ್ ಅದರಾಗೆ.
ನೋಡಿ, ಹಿಂದಿನ ಕಾಲದ ವಿದ್ಯಾರ್ಥಿ ಭವನದ ವಿದ್ಯಾರ್ಥಿ ನಿಲಯದ ರೂಮ್ಗಳು.
ಈ ಕಡೆ ಇಷ್ಟೇ ಹೈಟ್ ಇತ್ತು, ಈ ಕಡೆ ಇಷ್ಟು ಹೈಟ್ ಇರ್ತದೆ.
ಹಾಂ, ಓ, ತುಂಬ ಹೈಟ್ ಇದೆ ನೋಡಿ, ಸೆಕೆ ಆಗುವಂಥ ಚಾನ್ಸಸ್ಸೇ ಇಲ್ಲ. ಭಾಳ ಕೂಲ್ ಇದೆ ಇದರ ಒಳಗೆ ಒಳಗಡೆ ನೋಡಿ. ವೆಂಟಿಲೇಷನ್ಗೆ ದೊಡ್ಡ ಕಿಟಕಿ.
ಕಿಟಕಿ ಉಂಟು. ಮತ್ತೆ ನಿಮ್ಮ ಶಾಪ್ ಇಲ್ಲ ಈಗ.
ನೋಡಿ, ಇದು ಹಳೆ ಕಾಲದ ರೂಮ್ಗಳು. ನಿಮಗೆ ಬಟ್ಟೆ ಹಾಕಲಿಕ್ಕೆ, ತೂಗಲಿಕ್ಕೆ ವ್ಯವಸ್ಥೆಗಳಿದೆ ನೋಡಿ. ಇದೆಲ್ಲ ಹಳೆ ಕಾಲದ ವ್ಯವಸ್ಥೆಗಳು. ಗೋಡೆಯ ಕಾರ್ನರ್ನಲ್ಲಿ ನಮ್ಮ ರ್ಯಾಕಿನ ಕಲ್ಪನೆ ನೋಡಿ, ಹಲಿಗೆ ಇಟ್ಟಿದ್ದಾರೆ.
ನೀವು ಇದು ಈಗ
ಇದೆಲ್ಲ ಹಳೆ ಕಾಲದ ಹಾಸ್ಟೆಲ್ನ ಒಂದು ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಬಹುಶಃ ಈಗಿನವರಿಗೆ ಅದನ್ನು ಒಂದು ಪರಿಕಲ್ಪನೆಗೆ ಆಸರೆ ಆಗುವ ಹಾಗೆ ಇದು ಈ ವಿಡಿಯೋ ಮಾಡ್ತಾ ಇದ್ದೇನೆ.
ಹಿಂದಿನ
ಬಹುಶಃ ಅನೇಕ ಮಂದಿಯ ಹಿರಿಯರು ಇಲ್ಲಿ ಕಲ್ತಿರ್ಬೋದು. ಆ ನೆನಪುಗಳ
ನಮ್ಮ ಸೈಡ್
ಮರುಕಳಿಕೆಗೆ ಈ ವಿಡಿಯೋ ಮಾಡ್ತಾ ಇದ್ದೇನೆ.
ಮಡಿಕೇರಿಯಿಂದ ಗೊತ್ತಿಲ್ಲ ನನಗೆ.
ಮಡಿಕೇರಿ ನಾನೆಗಳು ಬರ್ತದೆ ಬರ್ತಿದೆ ಕೆಲವರು ಇದ್ರು.
ಬರ್ತಿದ್ರಲ್ಲ
ನಿಮಗೆ ಇವರನ್ನು ಪರಿಚಯ ಇದೆ ಮೊದಲೇ?
ಮೊದಲೇ.
ಹಾಂ ಹಾಂ,
ಇವರ ಭಾವ ಎಲ್ಲ ಇಲ್ಲಿ ಹಾಸ್ಟೆಲ್ ಬೆಳೆದವರಂತೆ.
ಹೇಳಿದೆ ಅವ್ರ ಹತ್ರ.
ಹೌದು ಹೌದು ಹೌದು.
ಹೇಳಿದ್ರು
ಡೆಪ್ತ್ ಆಫ್ ಫೀಲ್ಡ್ ಅಂತ ಇದಪ್ಪ ನೋಡಿ.
ಇದ್ದಾರೆ, ಹೇಳಿದವರು ಇದ್ದಾರೆ ಒಂದು, ಬಟ್ ನಾನು ಅಂತ ಬರೆದಿಟ್ಟುಕೊಳ್ಳೋದು ಯಾರಿಗೂ.
ಹ್ಞೂ
ಒಮ್ಮೆ ಮೊಬೈಲಿಗೆ ಎಲ್ಲಿಗೆ ಹೋದೆ, ಆವಾಗ ಅವರು ಹೇಳಿದ್ರು ನೀವು ಅಲ್ಲಿಗೆ ಹೋಗಿ ಅಂತ.
ಹಾಂ,
ಅಲ್ಲಿಂದ ಮತ್ತೆ ನಿಮ್ಮಲ್ಲಿಗೆ ಬಂದೆ.
ಅವರು ವಾಪಸ್ ಭಟ್ರುಗಳು ಯಾರಿಗೂ ಬೇಡ, ಭಟ್ರುಗಳು ಯಾರಿಗೂ ಬೇಡ, ಭಟ್ರುಗಳು ಭಟ್ರುಗಳಿಗೆ ಬೇಡ.
ಅಂದರೆ ಈಗ ನಿಮಗೆ ಫುಲ್ ರಿನೋವೇಟ್ ಮಾಡಬೇಕು.
ಇದು ಇದು ನೀವು ಚಂದ ಮಾಡಿದ್ರೆ ಹಾಂ, ಲುಕ್ ಬರ್ತದೆ.
ಹೌದು, ಚಂದ ಮಾಡಿ ಒಂದು ಲುಕ್ ಬರ್ತದೆ.
ಇವಾಗ ಇಲ್ಲಿಯವರೆಗೆಲ್ಲಾದರೂ ಬರ್ತದಲ್ಲ.
ಅಂದರೆ ಈಗ ನಮಗೆ ಅಂದರೆ ಈಗ ಎಂತ ಗೊತ್ತಾ, ನೀವು ಮುಟ್ಲಿಕ್ಕೆ ಹೋದರೆ ಒಂದು ಐದರಿಂದ ಹತ್ತು ಲಕ್ಷ ಖರ್ಚುಂಟು ಈಗ.
ಅದೇ ಅದೇ, ತೆಗಿ ತೆಗಿ ತೆಗಿಬೇಕು.
ಯಾಕಂದ್ರೆ ಈ ಹಳೆ ಕಾಲದ ರೀಪಲ್ಲ, ಮುಟ್ಲಿಕ್ಕೆ ಹೋದ ಕೂಡ ಎಲ್ಲ ತೆಗೆಯುವುದಲ್ಲ, ಒಮ್ಮೆ ತೆಗೆದು ಒಮ್ಮೆ ರೀಪೆಲ್ಲ ಪುನಃ ಹಾಕಿ ಅದು ಮಾಡಿದರೆ ಒಳ್ಳೇದು.
ಹಾಂ,
ಅಷ್ಟು ಮಾಡಲಿಕ್ಕೆ ಈಗ ಮುಟ್ಲಿಕ್ಕೆ ಹೋದ ಕೂಡ ನಿಮಗೆ ಈಗಿನ ಲೇಬರ್ ಕಮ್ಮಿ ಉಂಟು.
ಬಂದರೆ ಇಲ್ಲಿಯವರೆಗೆ ಬಂದರೆ ಒಳ್ಳೇದಲ್ಲ.